ಮಾಡಕ್ಕೆ ಬಂದರೆ ತಯಾರು ಮಾಡಿದ್ರೆ ಇಲ್ಲ ಕಾರಣಕ್ಕೆ ನಾನು ಯಾರನ್ನು ವ್ಯಕ್ತಿ ರಾಜಕಾರಣ ಮಾಡೋದಿಲ್ಲ. ಪಕ್ಷದ ವತಿಯಿಂದ ಅವರು ಅವ್ರ ಪಕ್ಷ ಮಾಡ್ತಾರೆ, ನಾವು ಪಕ್ಷ ಮಾಡ್ತಾ ಇರ್ತೀವಿ, ನಾವು ಗೌರವಿಸ್ತೇವೆ. ಆದರೆ ವೈಯಕ್ತಿಕವಾಗಿ ಅಪಮಾನ ಮಾಡೋದು, ವೈಯಕ್ತಿಕವಾಗಿ ಮಾಡೋದು, ಅದಕ್ಕೆ ಏನೋ ಚುಚ್ಚೋದು, ಇದೆಲ್ಲ ಮಾಡ್ತಿರಲ್ಲ. ನಾನು ಇದೇ ಊರಾಗ ಇರ್ತೀನಿ, ಇದೇ ಊರಾಗ ಮನೆ ಮಾಡ್ಕೊಂಡಿದ್ದೀನಿ, ಇದೇ ತಾಲೂಕಿನವನು, ಇಲ್ಲೇ ಇರ್ತೀನಿ. ನೀನು ಇಲ್ಲೇ ಬಾಳೆ ಮಾಡಬೇಕು, ನಾನು ಇಲ್ಲೇ ಬಾಳೆ ಮಾಡಬೇಕು. ಸೊ ಮಾಡೋಕ್ಕಿಂತ ಮುಂಚಿತವಾಗಿ ಸ್ವಲ್ಪ ಯೋಚನೆ ಮಾಡಿ ಅಂತ ನಂದು ಸಲಹೆ ಅಷ್ಟೇ, ವಾರ್ನಿಂಗ್ ಅಲ್ಲ, ಸಲಹೆ. ಇನ್ನು ಮನೆಗೆ ಸಲಹೆ ಕೊಡ್ತೀನಿ. ಯಾರ್ಯಾರು ಏನೇನು ಮಾಡ್ತೀರಿ ಅಂತ ನನಗೇನು ಗೊತ್ತಿಲ್ಲ. ಊರಾಗ ಯಾರ್ಯಾರು ಎಷ್ಟು ನೀರಾಗಿದ್ದೀರಿ ಅಂತ ಗೊತ್ತಿತ್ತು ನನಗೆ, ಗೊತ್ತಿಲ್ಲ. ನಾಲ್ಕು ಜನ, ಒಂದು ನಾಲ್ಕು ಜನ ಸ್ವಲ್ಪ ದುಡ್ಡು ಇದ್ದವರು ಇದ್ದೀವಿ. ಯಾರ್ಯಾರು ದುಡ್ಡು ಕೊಟ್ಟು ಮಾಡಿಸ್ತೀವಿ. ಆಮೇಲೆ ಮೊನ್ನೆ ಹೋರಾಟ ಮಾಡಬೇಕಾದ್ರೆ ಒಳ್ಳೆ ಏನು ಹೇಳ್ಯಾರ ಹೋಗಿ, BJP program ಇಟ್ಟು ಬರಲಿ, ಯಾರ್ಯಾರು ದುಡ್ಡು ಕೊಟ್ಟು ಗಾಡಿ ತೊಗೊಂಡು ದುಡ್ಡು ಕೊಟ್ಟು ಬಂದಿರಲ್ಲ ಗೊತ್ತಿತ್ತು ನನಗೆ. ಅಲ್ಲಿ ಯಾರು ನಮ್ಮ BJP ಕಾರ್ಯಕರ್ತರಿಲ್ಲ, ಇದು ಹೇಳ್ಬಿಟ್ಟು ಸ್ಪಷ್ಟವಾಗಿ ಹೇಳ್ತೀನಿ. ಒಬ್ಬನೇ ಒಬ್ಬ BJP ಕಾರ್ಯಕರ್ತ ಇದರಲ್ಲಿ ಭಾಗವಹಿಸಿಲ್ಲ. ಪಂಚಮಸಾಲಿ ಸಮಾಜದ ಬಂಧುಗಳು ನನಗೆ ನಿರಂತರವಾಗಿ ಮತದಾನ ಮಾಡಿದ್ದಾರೆ, ನನಗೆ ಮುಂದೆನೂ ಕೂಡ ಅವ್ರು ಮಾಡ್ತಾರೆ. ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ಜಾತಿ ಮೇಲೆ ರಾಜಕಾರಣ ಮಾಡಲ್ಲ, ಧರ್ಮದಲ್ಲಿ ಯಾವತ್ತೂ ಕೂಡ ನಾವು ಜಾತಿ ರಾಜಕಾರಣ ಮಾಡಲ್ಲ. ಇಲ್ಲಿ ಹಿರಿಯರು ಇಲ್ಲೇ ಕೂತಾರೆ, ನಮ್ಮ MS Patil ಅವರಿಂದನೇ ನಾನು ಇವತ್ತು ಫಸ್ಟ್ ಟೈಮ್ MLA ಆಗಿದ್ದೀನಿ. ನಮ್ಮ ಮುತ್ತು ಸಾವ್ಕಾರ್ ಮೊನ್ನೆ ಎಲ್ಲ ಬಂದಿದ್ರು. ಯಾರು ಬೇಕು ಹೇಳಿ, ನಮ್ಮ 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 ನಾಯಕರುಗಳು ಯಾರಾದರೂ ಒಬ್ಬರು ಭಾಗವಹಿಸಿದ್ರು ಉದಾಹರಣೆ ಕೊಡಿ ನೋಡೋಣ. ಮಾಧ್ಯಮದವ್ರು ನಾನು ಕೇಳಕ್ಕೆ ಬಯಸ್ತೇನೆ, ಒಬ್ಬ ನಾಯಕ ನಮ್ಮ ಭಾರತೀಯ ಜನತಾ ಪಕ್ಷದವರು ಭಾಗವಹಿಸಿದ್ರು ಹೇಳ್ರಿ ನೋಡೋಣ. ಕಾಂಗ್ರೆಸ್ನ ಭಾಗವಹಿಸಿದ್ದಾರೆ ಅವರೆಲ್ಲರೂ ಕೂಡ ಇಷ್ಟು ನಿಮ್ಗೆ ಗೊತ್ತಿದೆ. ನಾವಂತಂದ್ರೆ ನೀವು ಕೂಡ ಪ್ರೆಸ್ ಮೀಟಲ್ಲಿ ಯಾರಿದ್ರು ಗೊತ್ತಿದೆ. ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ನಮ್ಮ ಪಕ್ಷದವರ DK Shivakumar ಕಳಿಸಿ ಇಲ್ಲ, ನೀವು ಕಳಿಸ್ತಿದ್ರು ಕಾಂಗ್ರೆಸ್ ಅವ್ರು ಕಳಿಸ್ತಾರಲ್ಲ. ಅಲ್ಲ, ಪ್ರೆಸ್ ಮೀಟ್ ಮಾಡಿದ್ರೆ ಹೋರಾಟಕ್ಕೆ ಇಲ್ಲದೇ ಇರು. ನನಗೆ ಗೊತ್ತಿಲ್ಲ, ಈಗ ಹೇಳಿದ್ರು ಅವರು, ಅವರು ಇಲ್ಲ ಅಂತೇಳಿ ನನ್ಗೆ ಗೊತ್ತಿಲ್ಲ. ಸಾರಿ, ಮತ್ತೆ ನಾವು ತಪ್ಪು ತಿಳ್ಕೋಬಾರ್ದು. ಅವ್ರು ಇಲ್ಲ ಅಂದರೆ ಸರಿ, ಖುಷಿ ಪಡ್ತೀನಿ ನಾನು. ಬಟ್ ಪ್ರೆಸ್ ಮೀಟಲ್ಲಿ ಇದ್ದರು ಅನ್ನೋದು ಅಷ್ಟೇ
ನಡಹಳ್ಳಿ ಅವ್ರ ಬಗ್ಗೆ ಅಪಪ್ರಚಾರ ಯಾಕೆ ಆಗ್ತಾ ಇದೆ?
ಅದು ಮಾಡೋರಿಗೆ ಕೇಳೋದು ಹೊಟ್ಟೆ ಕಿಚ್ಚು, ಮನುಷ್ಯನಿಗೆ ಹೊಟ್ಟೆ ಕಿಚ್ಚು ಅನ್ನೋದು ಇರುತ್ತೆ.
ಏನ್ ಮಾತಾಡಿದ್ರು ಅಂತದ್? ಏನ್ ಮಾತಾಡಿದ್ರು?
ನೋಡ್ರಿ, ನಾನು ಒಂದು ಮಾತು ಹೇಳ್ತೀನಿ ರೀ. ನಮ್ಮ ಅಪ್ಪಗೆ ಬರೇ 4 ಎಕರೆ ಜಮೀನು ರೀ, 5 ಎಕರೆ ಜಮೀನು ನಮ್ಮ ಅಪ್ಪನ. ಕಷ್ಟಪಟ್ಟು ಜೀವನದಲ್ಲಿ ಒಬ್ಬ ಬಡವನ ಮಗ, ರೈತನ ಮಗ ಮೇಲೆ ಬಂದಿದ್ದಾನೆ. ಅವರು ಕೆಲವ್ರಿಗೇನು ಸಂಕಟ, ಏನಪ್ಪ ನಡಹಳ್ಳಿ ಇಷ್ಟೆಲ್ಲ ದಾನ ಧರ್ಮ ಮಾಡಿ ಜನಪ್ರಿಯತೆ ಅದಾನೆ, ಈಗ ರಾಜ್ಯ ಮಟ್ಟದ ನಾಯಕ ಬೇರೆ ಆಗಿದ್ದಾನೆ. ಆಮೇಲೆ ಪಕ್ಷ ಸಂಘಟನೆ ಚತುರತೆ ಐತಿ, ಜಿಲ್ಲೆಯಲ್ಲಿ ಸಮರ್ಥವಾಗಿ ಪಕ್ಷ ಕಟ್ತಾನ.
ಹಿಂದೆಲ್ಲ ಏನೇನೋ ಮಾಡ್ಕೊಂಡಿದ್ರು. ಈಗ ಜಿಲ್ಲೆಯಲ್ಲಿ ಬಹುತೇಕ ಪ್ರಮುಖ ನಿರ್ಧಾರಗಳು ಆಗಿತ್ತಂದ್ರೆ ಭಾರತೀಯ ಜನತಾ ಪಕ್ಷ ಎಸ್ ಪಾಟೀಲ್ ಕನ್ಸಲ್ಟ್ ಮಾಡ್ತಾರೆ. ಅದಕ್ಕೆ ನಮ್ಮ ಕುತಂತ್ರ ನಡೆಯಂಗಿಲ್ಲ. ಸುಳ್ಳು ಹೇಳಿ ನಾಟಕ ಮಾಡೋದು, ಹಾಕೋದು ಕಾಂಗ್ರೆಸ್ ಓಟು, ಹೆಸರು ಹೇಳೋದು ಯಾರ್ದು? BJP. ಇವರೇನು ಒಂದು ಏನಪ್ಪ ನನ್ಗೆ ಭಾಳ ಸಂತೋಷ ಅಂದರೆ ಈ ಕೆಟ್ಟ ಕುತಂತ್ರಿಗೆಲ್ಲ ಹೊರಗೋಗ್ಬಿಡುತ್ತೆ. ಈಗ ನಮ್ಮ ಪಕ್ಷ ಸ್ವಚ್ಛ ಆಗೈತಿ, ನೀಟಾಗಿ ಪಕ್ಷವನ್ನು ಕಟ್ತೀವಿ, ಗಟ್ಟಿಯಾಗಿ ಕಟ್ತೀವಿ. ನಾನು ಒಂದು ಮಾತು ಹೇಳ್ತೇನೆ, ನಮ್ಮಲ್ಲಿ ಯಾವುದೇ ಜಾತಿ ಗೀತಿ ಏನಿಲ್ಲ. ನನ್ನ ಜೀವನದಾಗ ಮಾಡಿಲ್ಲ, ಎಲ್ಲರೂ ಗೌಡ್ರು ನಾವು ಹೋಟೆಲ್ ಯಾವತ್ತೂ ಜಾತಿ ಮಾಡಿಲ್ಲ. ಜಾತಿ ಮಾಡೋ ಪ್ರಶ್ನೆನೇ ಬರಲ್ಲ. ನಾವೆಲ್ಲ ಹಿಂದೂಗಳು ಒಂದು ಅಷ್ಟೇ. ನಾವು ಮುಸ್ಲಿಮರ ಬಗ್ಗೆನೂ ವಿರೋಧ ಮಾಡಿದ್ವಿ. ನಾನು ಮುಂದೆ ಹೇಳ್ತೇನೆ, ನಾನು ಮಾಡಲ್ಲ, ನಾನು ನೇರವಾಗಿ ಹೇಳ್ತೇನೆ. ಎಸ್, ಮುಸ್ಲಿಂ ಸಮಾಜನೂ ಕೂಡ ಯಾವ ಕಾರಣಕ್ಕೂ ನಾನು ವೈಯಕ್ತಿಕವಾಗಿ ದ್ವೇಷ ಮಾಡಲಿಕ್ಕೆ ಹೋಗಲ್ಲ. ನಾವು ವಿನಂತಿ ಮಾಡ್ತೇನೆ, ನಮ್ಮ ಪಕ್ಷದ ಜೊತೆ ಬನ್ನಿ ಅಂತ ಕೈ ಮುಗಿದು ಕರಿತೇನೆ. ನಾವು ನಮ್ಮ ಮುಸ್ಲಿಂ ಬಂಧುಗಳನ್ನ ಕರಿತೇನೆ, ಯಾಕಂದ್ರೆ ಈ ತಾಲೂಕಿನ ಅಭಿವೃದ್ಧಿ ಮಾಡಬೇಕಾಗಿದೆ. ದಯಮಾಡಿ ಈ ಕಾಂಗ್ರೆಸ್ನವ್ರು ಹೇಳ್ತಕ್ಕಂಥ ಕುತಂತ್ರಕ್ಕೆ ದಯಮಾಡಿ ಕಾಂಗ್ರೆಸ್ನವ್ರು ಬಲಿ ಆಗಬೇಡಿ, ನಮ್ಮ ಮುಸ್ಲಿಂ ಸಮಾಜ ಬಲಿ ಆಗಬೇಡಿ. ನಾನು ಮುಂದೆ ಹೇಳ್ತೀನಿ. ನಾನು ಭಾಳ ಜನ ಹೇಳಿದ್ರು, ಏನ್ರಿ ನೀವು ಮುಸಲ್ಮಾನರನ್ನು ಓಲೈಕೆ ಮಾಡಕ್ಕೆ ಹೋದ್ರಿ, ಅದಕ್ಕೆ ಭಾಳ ಜನ ನಿಮ್ಗೆ ವಿರೋಧ ಮಾಡಿದ್ರು ಅಂತ. ಪರವಾಗಿಲ್ಲ, ನಾನು ಯಾರೂ ಓಲೈಕೆ ಮಾಡಕ್ಕೆ ಹೋಗಲ್ಲ. ಆದರೆ ದ್ವೇಷ ಯಾಕೆ ಮಾಡ್ಬೇಕು ದ್ವೇಷನ? ನೀವು ಕಾಂಗ್ರೆಸ್ ಅವ್ರು ಕುತಂತ್ರ ಮಾಡಿದ್ರೆ ಸುಳ್ಳು ಹೇಳಿದ್ದಕ್ಕೆ ಅವ್ರು ನನಗೆ ಓಟ್ ಹಾಕ್ತಾ ಇರ್ಬೋದು, ನಾನು ಓಟ್ ಹಾಕ್ತಾ ಇರ್ಬೋದು. ಪದೇ ಪದೇ ನಾವು ವಿನಂತಿ ಮಾಡ್ತೀವಿ, ಅವ್ನು ಒಂದೇ ಓಟ್ ಹಾಕ್ಲಿ, ಹತ್ತೇ ಓಟ್ ಹಾಕ್ಲಿ. ಆದ್ರೆ ನಾನು ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಯಾರನ್ನು ಕೂಡ ದ್ವೇಷ ಮಾಡಲ್ಲ. ನನ್ನ ರಾಜಕೀಯ ಜೀವನ ಇರೋವರೆಗೆ, ಸಾರ್ವಜನಿಕ ಬದುಕಿನಲ್ಲಿ ನಾನು ಬದುಕಿರುವವರೆಗೆ, ನಾನು ಅಷ್ಟೇ ಅಲ್ಲ, ನನ್ನ ಕುಟುಂಬದ ಯಾವುದೇ ಒಬ್ಬ ವ್ಯಕ್ತಿನೂ ಕೂಡ ಅದನ್ನು ಮಾಡಲಿಕ್ಕೆ ಅವಕಾಶ ಕೊಡಲ್ಲ. ನಾನು ಮುಂದೆ ನಾನು ಬರ್ತಕ್ಕಂಥ ನನ್ನ ಮಕ್ಕಳಿಗೂ ಕೂಡ ನಾ ಈ ಸಂಸ್ಕಾರ ಕಲಿಸಿದ್ದೇನೆ. ಹಿಂದೂ ಸಂಸ್ಕೃತಿ ಅಂದ್ರೆ ಏನ್ರಿ? ಚಪ್ಪಲಿ ಹಾಕೋದು ಹಿಂದೂ ಸಂಸ್ಕೃತಿನ? ನಮ್ಮ ಕಾರ್ಯಕರ್ತನ ಅಭಿನಂದಿಸ್ತೇನೆ, ನಮ್ಮ ನಾಯಕರೆಲ್ಲ ಇವತ್ತು ಅಭಿನಂದಿಸ್ತೇನೆ. ಇಡೀ ರಾಜ್ಯದಲ್ಲಿ ಒಂದು ಸಂದೇಶ ಕೊಟ್ಟರು, ಏನಂತ ಬಹಳ ದೊಡ್ಡ ಸಂದೇಶ ಕೊಟ್ಟರು. ಹಿಂದೂ ಸಂಸ್ಕೃತಿ ಅಂದ್ರೆ ಏನು ಗೊತ್ತಾ? ನಾಯಕನನ್ನ ಅವ್ರಿಗೆ ಪಂಚಾಮೃತದಿಂದ ಕ್ಷೀರಾಭಿಷೇಕ ಮಾಡೋದ್ರ ಮುಖಾಂತರ ಹಿಂದೂ ಸಂಸ್ಕೃತಿ ಅಂದ್ರೆ ಇದಪ್ಪ, ಚಪ್ಪಲಿಯಾರ ಹಾಕೋದಲ್ಲ ಅಂತ ಹೇಳಿದ್ರು. ರಾಜಕಾರಣದಲ್ಲಿ ಸಹಜ ಹೇಳಿಕೆ ಪ್ರತಿ ಹೇಳಿಕೆ ಇರ್ತಾರೆ. ಈಗ ದಿನ ಸಿದ್ದರಾಮಯ್ಯವ್ರಿಗೆ ಬೈತಿರ್ತಾವ, ನಾವು ಬೈತೀವಿ, ವಿರೋಧ ಪಕ್ಷದವ್ರು ದಿನ ಬೈತೀವಿ ಸಿದ್ದರಾಮಯ್ಯ. ವೇದಿಕೆ ಮೇಲೆ ನಿಂತು ಬೈತೀವಿ. ಮತ್ತು ಹಾಲು ಮತ್ತು ಸಮಾಜದಲ್ಲ ನಮ್ಮ ಜಾತಿ ಬೈದಿದ್ರೆ ಏನು ಎಲ್ಲೋ ಕರ್ಮದಾಗ ರಾಜಕಾರಣ ಮಾಡೋದು ಮಾಡೋಕ್ಕಾಗುತ್ತಾ? ಅದಲ್ಲ, ರಾಜಕಾರಣ ಒಂದು ಪಕ್ಷ ಸಿದ್ಧಾಂತದ ಆಧಾರದ ಮೇಲೆ ಅನ್ಸುತ್ತೆ. ಮಾಡಿ ಬೇಡ ಆಗೈತಲ್ಲೋ ಸಂತೋಷ, ಭಾರತೀಯ ಜನತಾ ಪಕ್ಷ ಬೇಡ ಆಗೈತಾ ಬಿಟ್ಟು ಹೋಗ್ತೀರಾ, ಸಂತೋಷ. ವಿರೋಧ ಮಾಡ್ಬೇಕಾ ಮಾಡಿ, ಆದರೆ ಅವ್ರ ರೀತಿ ಮಿತಿ ರೀತಿ ಅಂತ ಇರ್ಬೇಕು. ಅದಕ್ಕೆ ನಾನು ಈ ಪ್ರಶ್ನೆ ಕೇಳಿದಂತ ಹೇಳ್ತಾ ಇದ್ದೇನೆ. ಮತ್ತು ಇದನ್ನ ಮೇನ್ ಹೈಲೈಟ್ ಅಂತ ತಿಳ್ಕೊಬಾರ್ದು. ನಿಮ್ಗೆ ಹೇಳ್ಬೇಕು.
ನಾನು ಕೊಟ್ಟಿದ್ದೆ ಅದು ಪ್ರಶ್ನೆ ಕೇಳಿದ್ದೀನಿ, ಅದಕ್ಕೆ ಅಷ್ಟೇ ಇರಲಿ ಉತ್ತರ. ನಾನು ಈ ನಗರದಲ್ಲಿರ್ತಕ್ಕಂಥ ಕೆಲವು ವ್ಯಾಪಾರಸ್ಥರು ನನಗೂ ಆತ್ಮೀಯರದಾರೆ, ಆ ವ್ಯಕ್ತಿಗೂ ಆತ್ಮೀಯರು. ನಾನು ಅವರಿಗೆ ಈ ಮುಖಾಂತರ ವಿನಂತಿ ಮಾಡಿರ್ತೇನೆ, ನಿಮ್ಮ ಹತ್ರ ನಾಲ್ಕು ದುಡ್ಡು ಇಟ್ಕೊಂಡು ವೈಯಕ್ತಿಕವಾಗಿ ನನ್ನ ವಿರುದ್ಧ ದ್ವೇಷ ಮಾಡ್ತಕ್ಕಂಥ ತಂಡ ಕಟ್ಕೊಂಡು ನನ್ನ ವಿರುದ್ಧ ಬಂದರೆ ನಾನು ವಿನಂತಿ ಮಾಡ್ತೇನೆ, ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಎ ಎಸ್ ಪಾಟೀಲ್ ನಡಹಳ್ಳಿಯಿಂದನೂ ಕೂಡ ಲಕ್ಷಾಂತರ ಜನ ಇದ್ದಾರೆ. ಆದರೆ ನಾನು ನಮ್ಮ ಜನಕ್ಕೆ ಯಾರಿಗೂ ಕೂಡ ಅದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ನಾನು ನಿನ್ನೆ ಕೂಡ ಇವರೆಲ್ಲ ಇಲ್ಲ, ನಾವೆಲ್ಲ ಹಳ್ಳಿಯಿಂದ ಜನ ತರಿಸ್ತೀವಿ, ನಾವು ಅವ್ರು ಮಾಡಲಿ, ರಾಜಕೀಯವಾಗಿ ಏನು ಬೇಕಾದ್ರೂ ಮಾಡಲಿ, ನಾನು ಬೇಡ ಅನ್ನಲ್ಲ. ಆದರೆ ವ್ಯಕ್ತಿಗತವಾಗಿ ಒಬ್ಬ ವ್ಯಕ್ತಿಯ ತೇಜೋವಧೆ ಮಾಡೋದು, ನನ್ನ ಫೋಟೋ ಇದು ಎರಡನೇ ಸಾರಿ ಮಾಡ್ತಾ ಇರೋದು. ಮೊದಲನೇ ಸಾರಿ ಒಂದು ಸಾರಿ ಮಾಡಿದ್ರು ಇದೇ ಸರ್ಕಲ್ನ, ಇದು ಎರಡನೇ ಸಾರಿ. ಹೌದಾ? ನಂಗೆ ತಾಳ್ಮೆ ಕಳ್ಕೊಂಡಿಲ್ಲ, ನನಗೇನು ಶಕ್ತಿ ಇಲ್ಲ ಅಂತಲ್ಲ. ನಮ್ಮ ಮನೆಗೆ ಎಷ್ಟು ಮಂದಿ ಅಣ್ಣ ತಮ್ಮರಿದ್ರೆ ನಾವು ಎಷ್ಟು ಶಕ್ತಿ ಇದೆ, ನಮ್ಗೇನು ಶಕ್ತಿ ಇದೆ ಅಂತೇಳಿ ತೋರಿಸ್ಬೇಕಾದ ಅವಶ್ಯಕತೆ ಇಲ್ಲ. ನಾವು ಯಾಕೆ ನಾಲ್ಕು ಜನ ನೀವೇನು ದುಡ್ಡು ಗಳಿಸಿದ್ರಲ್ಲ, ನಾಲ್ಕು ಜನ ವ್ಯಾಪಾರಸ್ಥರಿಗೆ ಊರಾಗ ದಿನ ಎಲ್ಲಿ ಕುತ್ಕೊಂಡು ಅಡ್ಡೆ ಮಾಡ್ಕೊಂಡು ಮಾಡ್ತಿರಲ್ಲ, ಬರ್ರಿ ರಾಜಕಾರಣಕ್ಕೆ ಬರ್ತೀವಿ ಬರ್ರಿ, ನಾನು ವಿರುದ್ಧ ಬೇಡ. ನೀವು ಕಾಂಗ್ರೆಸ್ ಮಾಡಿದ್ರೆ ಗೊತ್ತದ ನನಗೆ. ಹೋದ ಸರಿ ನನ್ನ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಒಬ್ಬ ನಾಯಕನ ಮನೆಯಿಂದ ಕಾಂಗ್ರೆಸ್ಸಿಗೆ ಪ್ರತಿನಿತ್ಯ ದುಡ್ಡು ಹೋಗ್ತಿತ್ತು, ನನಗೆ ಗೊತ್ತಿದೆ ಅದು ಯಾರು ಅಂತೇಳಿ. ಅವರು ಇವತ್ತು ಮೊನ್ನೆ ಆ ಇದರಲ್ಲಿ ಕೂಡ ಇನ್ವಾಲ್ವ್ ಇದ್ರು. ನಾನೇನು ಸಣ್ಣ ಹುಡುಗ ಅಲ್ಲ, ಹೆಸರು BJP ನಾಚಿಕೆ ಆಗ್ಬೇಕು.
ಹೇಳಿ ಸರ್, ಹೆಸರು ಹೇಳಿ ಯಾರು ಅಂತ.
ಬ್ಯಾಕ್ ಹೇಳ್ಬೇಕಪ್ಪ ನನಗೆ, ನೀನು ಹುಡುಕ. ಆಮೇಲೆ ಒಂದು ಮಾತು ಹೇಳ್ತೀನಿ, ಗೊತ್ತಿರೋದೈತೆ. ಆಮೇಲೆ ಹೋದ ಸಾರಿ BJP ಅಂತ ಹೆಸರು ಹೇಳೋದು. ನಾನು ಯಾವತ್ತು ರಾಜಕಾರಣಕ್ಕೆ ಬಂದೀನಿ 2008ರಿಂದ ಆ ವ್ಯಕ್ತಿ ನನ್ನ ವಿರುದ್ಧ ಗಮನದಲ್ಲಿರ್ತೀನಿ. 2008ರಲ್ಲಿ ನಾನು ದೇವರ ನಿಂತಾಗೂ ಅವರೆಲ್ಲ ಬಂದು ಅಲ್ಲಿ ನನ್ನ ವಿರುದ್ಧ ಚುನಾವಣೆ ಮಾಡಿದವರು. ಆವತ್ತಿಂದ ಇವತ್ತಿನವರೆಗೆ ಅವ್ರು ನನ್ನ ಮೇಲೆ ವೈಯಕ್ತಿಕ ದ್ವೇಷ ಸಾಧಿಸ್ಕೊಂತೇ ಬಂದಿದ್ದಾರೆ. ದೇವರೊಳಗೆ ಒಳ್ಳೇದು ಮಾಡಿ, ನಾನು ಯಾವತ್ತೂ ವೈಯಕ್ತಿಕ ದ್ವೇಷ ಸಾಧಿಸಲ್ಲ. ಇದು ದೇವರು. ನಾನು ಅದೇ ಗೌಡ್ರ ಹೊಟ್ಟೆಗೆ ಹುಟ್ಟಿದ್ದೀನಿ, ನನ್ನ ಮೈಯಲ್ಲೂ ಅದೇ ರಕ್ತ ಹರಿಯುತ್ತದೆ. ನಾವ್ಯಾರೂ ಬಳೆ ಹಾಕೊಂಡು ಕೂತಿಲ್ಲ. ರಾಜಕಾರಣದಲ್ಲಿದ್ದೀವಿ, ಸಾರ್ವಜನಿಕ ಬದುಕಿನಲ್ಲಿ ಇತಿಮಿತಿಯಲ್ಲಿ ಗೌರವ ನಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಆ ದಾರಿಯಲ್ಲಿ ಹೋಗಿಲ್ಲ ಅಷ್ಟೇ. ಮುಂದೇನಾಗಿ ಕರಿತೀನಿ ನಾನು, ನೋಡಂತ ಬರಲಿ, ಇನ್ನೂ ಸಮಯ ಭಾಳ ಇದೆ. ಈಗೇನು ನನಗೂ ವಯಸ್ಸು 56, ಏನು ಜಾಸ್ತಿ ಏನಾಗಿಲ್ಲ ನಾನು, ಅರ್ಥ ಆಯ್ತಾ? ನೀನು ನಮ್ಮ ಊರ ಪಕ್ಕದಾಗೆ, ನಾನು ಅಲ್ಲೇ ಇಲ್ಲೇ ಬದುಕೋದು. ನೋಡ, ನಿನ್ನೇನು ತಾಕತ್ತಿದೆ, ನೀನೇನು ವೇದಿಕೆ ಮೇಲೆ ನಿಂತ್ಕೊಂಡು ಭಾಷಣ ಮಾಡ್ತೀವಿ ಏಕವಚನದಾಗ, ನನಗೆ ಗೊತ್ತಿದೆ ಉತ್ತರ ಏನು ಕೊಡ್ಬೇಕಂತ, ಕೊಡ್ತೀನಿ ಸಮಯ ಬಂದಾಗ. ಈಗ ಯಾವುದು ಇರಲ್ಲ, ಆದ್ರೆ ಅವ್ರ ಸ್ನೇಹಿತರು ಕೆಲವು ಜನ ಇದ್ದೀರಲ್ಲ, ನಾನು ನಿಮ್ಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ, ಮತ್ತೆ ವಿನಂತಿ ಮಾಡೋ ಅವಶ್ಯಕತೆ ಇಲ್ಲ. ಈ ಸಾರಿ ಒಂದ್ಸಾರಿ ಕೈ ಮುಗಿದು ವಿನಂತಿ ಮಾಡ್ತೀನಿ.
ವೈಯಕ್ತಿಕ ದ್ವೇಷದ ರಾಜಕಾರಣ ಮಾಡೋದಕ್ಕೆ ನೀವು ನಿಂತ್ಕೊಂಡ್ರೆ ಅದಕ್ಕೆ ನೀವು ಹೊಣೆಗಾರರಾಗ್ತೀರಷ್ಟೇ. ನೀವು ಹೊಣೆಗಾರ. ಅವರೊಬ್ಬರಿಗೆ ತಗಲ್ಕೊಂಡು ಬಿಡಲ್ಲ, ನಿಮ್ಗೆಲ್ಲರೂ ತಗಲ್ಕೊಂಡು ಬೀಳ್ತೀವಿ. ನಾನು ಅದನ್ನ ಏನಿದ್ರು ಕಾನೂನುಬದ್ಧವಾಗಿ ಎದುರಿಸ್ತೇನೆ. ಕಾನೂನು ಚೌಕಟ್ಟು ಬಿಟ್ಟು ಯಾವತ್ತೂ ನಾ ನಡ್ಕೊಂಡಿಲ್ಲ. ನನ್ಗೆ ಗೊತ್ತಿದೆ ಇಲ್ಲಿ ಏನೇನು ಷಡ್ಯಂತ್ರ ಮಾಡಕ್ಕೆ ನಿಂತಿದ್ರು, ಯಾವ ರೀತಿ ಮಾಡ್ತಾಯಿದ್ರು. ಹುಡುಗರಿಗೆ ಕೆಲವೆಲ್ಲ ಪಾಪ ಹುಡುಗರಿಗೆ ಕೂಡಿಸ್ಬಿಟ್ಟು ಏನು ದಾರಿ ತಪ್ಸಕ್ಕೆ ನಿಂತಿದ್ರು. ಈ ಮಂಡಲ ಕಾರ್ಯಾಲಯ ಅಟ್ಯಾಕ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ರು. ಎಲ್ಲ ನನ್ನ ಹತ್ರ ರೆಕಾರ್ಡ್ಸ್ ಇದೆ. ಆದರೆ ನಾನು ಅದನ್ನು ಕಾನೂನುಬದ್ಧವಾಗಿ ಹೇಗೆ ಪೊಲೀಸ್ ತಿಳಿಸ್ಬೇಕು, ಕಾನೂನು ಪ್ರಕಾರ ಕೇಸ್ ಮಾಡಬೇಕು ನಾನು ಮಾಡಿದ್ದೆ. ಯಾರ್ಯಾರು ನೀವು ಚಪ್ಪಲಿ ಹಾರ ಹಾಕೋದು ಇನ್ನೊಂದು ಮಾಡಿದಿರಲ್ಲ, ಈ ಚಪ್ಪಲಿ ಹಾರ ಹಾಕ್ಬಿಟ್ರೆ ಅದು ಕಾನೂನು ಸುಮ್ಮನೆ ಬಿಟ್ಬಿಡ್ತತಾ? ತನ್ನಿಂದ ತಾನೇ ಏನು ಕೆಲಸ ಮಾಡಬೇಕು ಮಾಡ್ತಿರ್ತೈತಲ್ಲ ಅದು. ಈಗ ನಮ್ಮ ಸರ್ಕಾರ ಇಲ್ಲ, ಆ್ಯಕ್ಷನ್ ಆಗದೆ ಇರ್ಬೋದು. ಇನ್ನು 3 ವರ್ಷಕ್ಕಾದ್ರೂ ಆ್ಯಕ್ಷನ್ ಆಗ್ತದೆ. ವಿಡಿಯೋದಲ್ಲೆಲ್ಲ ಬಂದಿದ್ದ ತಾನೆ, ನೀವೆಲ್ಲ ಮೀಡಿಯಾದೆಲ್ಲ ಬಂದಿರ್ತಾನೆ, ಯಾರು ಹಾಕಿದಾರೆ ಅಂತ ಗೊತ್ತಿದೆ ತಾನೆ, ಭಾಗವಹಿಸ್ತಾರೆ ಯಾರು ಅಂತ ಗೊತ್ತಿದೆ ತಾನೆ, ಪ್ರಚೋದನೆ ಮಾಡಿದವ್ರು ಯಾರು ಅಂತ ಗೊತ್ತಿದೆ ತಾನೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಪೊಲೀಸ್ನವ್ರು ಸುಮ್ಮನೆ ಕೂತಿದ್ದಾರೆ. ಪೊಲೀಸ್ ಇದು ನಮ್ಮ ಸರ್ಕಾರ ಇದೆ. ಹಿಂಗಾಗಿ ನಮ್ಮ ವರಿಷ್ಠರಿಗೆ ಫೋಟೋಗಳನ್ನ ಸುಮ್ಮನೆ ಕೂತಿದ್ದಾರೆ. ಅದು ನಮ್ಮ ಸರ್ಕಾರ ಬಂದ ನಾಳೆ ನಮ್ಮ ಪಕ್ಷದ ಸೆಲ್ ಇದೆ, ಕಾನೂನು ಸೆಲ್ ಇದೆ, ಅದೇ ಕೆಲಸ ಮಾಡ್ತಿರ್ತಾರೆ. ರಾಜ್ಯ ತುಂಬ ಎಲ್ಲೆಲ್ಲಿ ಏನಾಗ್ತದೆ ಆ ಕೆಲಸ ಪ್ರೊಟೆಕ್ಟ್ ಅನ್ನೋ ಕಾನೂನು ಸಹ ಮಾಡ್ತಾ ಇರ್ತದೆ. ಅದು ಯಾವುದೇ ವ್ಯಕ್ತಿ ಇರಲಿ, ನೆನ್ಪಿಟ್ಕೊಳ್ಳಿ, ಈ ಸಮಾಜದಲ್ಲಿ ಯಾವುದೇ ಮೂಲೆಯಲ್ಲಿ ಈ ಮೊದಲಿತ್ತು ಗೊತ್ತಾಗ್ತಲ್ಲ. ಈಗೆಲ್ಲ ಎಲ್ಲರ ಕೈಯಾಗ ವಿಡಿಯೋ ಅದಾವ, ಮೊಬೈಲ್ ಅದಾವ, ರೆಕಾರ್ಡ್ ಆಗ್ತದೆ. ಆ ರೆಕಾರ್ಡ್ ಪ್ರಕಾರ ಆಟೋಮೆಟಿಕ್ ಏನು ಆಗ್ತದೆ. ಮುದ್ದೆ ಬಳದ ಕೇಸ್ ಆಗದೆ ಇರ್ಬೋದು, ಬೆಂಗಳೂರಾಗ ಆಗ್ತದೆ. ಬೆಂಗಳೂರಾಗ ಆದ್ರೆ ಇಲ್ಲಿ ಅಡ್ಡಾಡ್ಬೇಕು, ಬೆಂಗಳೂರಿಗೆ ಅಡ್ಡಾಡೋರಂತ ಅವಾಗ ಗೊತ್ತಾಗುತ್ತೆ ಡ್ಯಾನ್ಸ್. ಈಗಲ್ಲ, ಈಗೇನು ಯಾರು ಚಪ್ಪಲಿ ಯಾರು ಹಾಕಿರಿ ಅದು ಈಗ ಬರ್ದೇ ಇರ್ಬೋದು. ಈ 3 ವರ್ಷ ಕಾಂಗ್ರೆಸ್ ಸರ್ಕಾರ ಇದೆ, 3 ವರ್ಷ ನಿಮ್ಗೇನು ಏನು ಆಕ್ಷನ್ ಆಗದೆ ಇರ್ಬೋದು. 3 ವರ್ಷ ಆದ್ಮೇಲೆ ಪಕ್ಕ ಯಾರು ಮಾಡಿರೋ ಅನುಭವಿಸ್ತಾರೆ. ಈಗ ನಾವು ಮಾಡಿದ್ರೆ ನಾನು ಅನುಭವಿಸ್ತೀನಿ, ಇನ್ನೊಬ್ರು ಮಾಡಿ ಇನ್ನೊಬ್ರು ಅನುಭವಿಸ್ತಾರೆ. ಅದಕ್ಕೆ ನಮ್ದು ಐ ಇದೆ, ಅದು ಕಾನೂನು, ನಮ್ಮದು ಕಾನೂನು ಸೆಲ್ ಇದೆ, ಆ ಸೆಲ್ ಕೆಲಸ ಮಾಡ್ತೀವಿ. Thank you.